ಸ್ನೇಹಿತರೆ, Ashutosh ಶರ್ಮಾ ಅವರ ಉತ್ತಮವಾದ ಬ್ಯಾಟಿಂಗ್ ಅನ್ನು ನೋಡಿ ಇಂಪ್ರೆಸ್ ಆದ Rohit ಶರ್ಮಾ ಅವರು ಮುಗಿದರು ಕೈ. ನಂತರ Ashutosh ಶರ್ಮಾ ಅವರು ಕೂಡ ಗೌರವವನ್ನು ನೀಡುವ ಮೂಲಕ Rohit ಶರ್ಮಾ ಅವರಿಗೆ ಮುಗಿದರು ಕಾಲು. ನಡು ಮೈದಾನದಲ್ಲಿ ಈ ದೃಶ್ಯವನ್ನು ನೋಡಿ ನೀತಾ ಅಂಬಾನಿ, ಪ್ರೀತಿ ಜಿಂಟಾ ಹಾಗೂ ಮೈದಾನದಲ್ಲಿ ಕುಳಿತಿದ್ದ ಅಭಿಮಾನಿಗಳು ಕೂಡ ಶಾಕ್ ಆದರು. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ Rohit ಶರ್ಮಾ, ಸೂರ್ಯಕುಮಾರ್ ಯಾದವ್ ಹಾಗೂ Ashutosh ಶರ್ಮಾನಲ್ಲಿ ಯಾರು ಉತ್ತಮವಾದ ಬ್ಯಾಟ್ಸ್ಮನ್ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಪಂಜಾಬ್ ಹಾಗೂ ಮುಂಬೈ ನಡುವೆ ನಡೆದ ರೋಚಕವಾದ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಮುಂಬೈ ತಂಡ 20 ಓವರ್ಗಳಲ್ಲಿ ತನ್ನ 7 ವಿಕೆಟ್ ಅನ್ನು ಕಳೆದುಕೊಂಡು 192 ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಮುಂಬೈ ನೀಡಿದ ಗುರಿಯನ್ನು ಬೆನ್ನಟ್ಟಲು ಪಂಜಾಬ್ ತಂಡದ ಕಡೆಯಿಂದ ಬ್ಯಾಟಿಂಗ್ ಮಾಡಲು ಬಂದ ಬ್ಯಾಟ್ಸ್ಮನ್ಗಳು ಒಬ್ಬರಾದ ನಂತರ ಒಬ್ಬರು ಔಟ್ ಆಗಿ ಪೆವಿಲಿಯನ್ಗೆ ಹೋಗುತ್ತಿದ್ದರು. ಆದರೆ ಮತ್ತೊಂದು ಕಡೆ ಕೊನೆಯವರೆಗೂ ಔಟ್ ಆಗದೆ ನಿಂತಿದ್ದ Ashutosh ಶರ್ಮಾ ಅವರು ಬಿರುಗಾಳಿಯ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಮುಂಬೈ ತಂಡದ ಬೌಲರ್ಗಳ ಬೆವರಿಳಿಸುತ್ತಿದ್ದರು. ಹಾಗೂ ಅಪಾಯಕಾರಿಯಾದ ಬ್ಯಾಟಿಂಗ್ ಅನ್ನು ಆಡಿದ Ashutosh ಶರ್ಮಾ ಅವರು ಕೇವಲ 28 ಎಸೆತಗಳಲ್ಲಿ 7 ಸಿಕ್ಸರ್ ಹಾಗೂ 2 ಬೌಂಡರಿಗಳ ಸಹಾಯದಿಂದ 61 ರನ್ಗಳ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿದರು. ಆದರೂ ಕೂಡ ಕೊನೆಯವರೆಗೂ ಹೋರಾಡಿದ Ashutosh ಶರ್ಮಾ ಅವರು ತನ್ನ ಪಂಜಾಬ್ ತಂಡವನ್ನು ಗೆಲ್ಲಿಸುವಲ್ಲಿ ವಿಫಲರಾದರು. ಆದರೂ ಕೂಡ ಬ್ಯಾಟಿಂಗ್ ಅನ್ನು ನೋಡಿ ಇಂಪ್ರೆಸ್ ಆಗಿದ್ದ Rohit ಶರ್ಮಾ ಅವರು ಪಂದ್ಯ ಮುಗಿದ ನಂತರ ಭಾವುಕರಾಗಿದ್ದ Ashutosh ಶರ್ಮಾ ಅವರ ಬಳಿ ಹೋಗಿ ಅವರಿಗೆ ಅಪ್ರಿಶಿಯೇಟ್ ಮಾಡುವ ಮೂಲಕ ಬೆಂಬಲ ನೀಡಿದರು ಮತ್ತು Ashutosh ಶರ್ಮಾ ಅವರೊಂದಿಗೆ ತಮಾಷೆ ಮಾಡುವ ಮೂಲಕ ಕೈಯನ್ನು ಕೂಡ ಮುಗಿದರು. ಇದನ್ನು ನೋಡಿ ಮೈದಾನದಲ್ಲಿ ಕುಳಿತಿದ್ದ ಅಭಿಮಾನಿಗಳು ಕೂಡ ಶಾಕ್ ಆದರು. ನಂತರ ಭಾವುಕರಾಗಿದ್ದ Ashutosh ಶರ್ಮಾ ಅವರು ಕೂಡ Rohit ಶರ್ಮಾ ಅವರಿಗೆ ಗೌರವ ನೀಡುವ ಮೂಲಕ ಅವರ ಕಾಲು ಮುಗಿದು ಆಶೀರ್ವಾದ ಪಡೆದರು. ಆದರೆ Rohit Ashutosh ಶರ್ಮಾಗೆ ಕಾಲಿಗೆ ಬೀಳದಂತೆ ತಡೆದು ಅಪ್ಪಿಕೊಂಡರು ಮತ್ತು ಬೆನ್ನು ತಟ್ಟಿ ಬೆಂಬಲಿಸಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ Ashutosh ಶರ್ಮಾನಂತಹ ಉತ್ತಮವಾದ ಬ್ಯಾಟ್ಸ್ಮನ್ಗೆ T20 world cup ಅನ್ನು ಆಡಲು ಅವಕಾಶ ಕೊಡಬೇಕೋ ಬೇಡವೋ? ತಪ್ಪದೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ.